ಬರ್ತದೆ ಬಟ್ ಕೆಲವರಿಗೆ ಹೆಂಗಂದ್ರೆ
ಹ್ಮ್ ಹ್ಮ್
ಏನು ಮಾಡ್ತಿದ್ವಿ ಇವಾಗ ಅಶ್ವಥ್ ಅವರೇ?
ಎಲ್ಲ ಫೋನ್ ಕೊಡ್ತಾ ಇರೋದ
ನಾಟಿ ಕೋಳಿ ಚಿಕನ್ ಫ್ರೈ.
ನಾಟಿ ಕೋಳಿ ಚಿಕನ್ ಗಸಿ.
ಬಟ್ ಹೆಲ್ದಿ ಇದೆ
ಚಿಕನ್ ಫ್ರೈ
ಹೆಲ್ತಿ
ಹ್ಞೂ
ಚಿಕನ್ ಗಸಿ ವಿತ್ ಬ್ಯಾಕ್ ವಾಟರ್ ಲಿಂಗನಮಕ್ಕಿ ಯಡಿಯೂರು
ಕಿಕ್ಕು ಫ್ರೆಶ್ನೆಸ್ ಎಲ್ಲ ಸಿಗುತ್ತೆ
ಯಾವ ಬ್ಯಾಕ್ ಅಂದ್ರೆ ಇದೆ.
ತಿಂಗಳಿಗೆ ಇಪ್ಪತ್ತು ಬಾಟ್ಲಿ ತಂದು ಕೊಡ್ತಾನೆ
ಯಡಿಯೂರು
ಯಾರ
ಮೊನ್ನೆ
ಲಿಂಗನಮಕ್ಕಿ ಬ್ಯಾಕ್.
ಬೇಕಂತಿದ್ದ
ಎಂತ ಅಂದ ಓಕೆ ಅಂದ ಫಸ್ಟಿಗೆನೆ
ಇದು ಎಣ್ಣೆ ಏನೆಣ್ಣೆ ಇದು?
ಓಕೆ ಅಂದ ತುಮಕರೆಲ್ಲ ನಾನು ಕೊಟ್ಟಿದ್ದೆ ಅಂತ ಹೇಳಕ್
ಸೂರ್ಯಕಾಂತಿ ಎಣ್ಣೆ.
ಸೂರ್ಯಕಾಂತಿ ಎಣ್ಣೆ ಎಷ್ಟಾಗುತ್ತೆ?
ಹೋಗ್ಬೇಡಿ ನೀವು
ಒಂದು ಇನ್ನೂರು ಎಮ್ ಎಲ್.
ಎಷ್ಟು ಅರ್ಧ ಕೆ ಜಿ ಹಾಕಿದೆ.
ತಗೊಂಡೋಗಿ ಬೇಕಾದ್ರೆ ನೀವು ಮಾಡ್ಕೊಳ್ಳಿ ಅಂದ
ಎಷ್ಟು ಎಷ್ಟು ಕೆ ಜಿ ಕೋಳಿಗೆ?
ಇಲ್ಲ, ಇರೋದೇ ಅರ್ಧ ಲೀಟರ್ ಎರಡು ಎರಡು ಕಾಲು ಕೆ ಜಿ.
ಇರೋದು ಅಡ್ಡಿ ಇಲ್ಲ
ಹಾಂ
ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಸಾವಿರದ ಆರುನೂರು ರೂಪಾಯಿಗೆ ಅವನಿಗೆ
ಎರಡು ಕೆ ಜಿ ನೂರ ಹ್ಞೂ
ಅಮೌಂಟೇ ನಮ್ದು ಅದು
ಈಗ
ಅದೇ
ಹೈ ಬಜೆಟ್ ಅಮೌಂಟಪ್ಪ
ಹೆಚ್- ಹೆಚ್ಚಿಕೊಂಡ
ಬಂದು ಹೈ
ಲೋ ಬಜೆಟ್ ಹೈ ಇನ್ಕಮ್ ಅಮೌಂಟ್
ಮೆಣಸು ಕ್ಯಾಪ್ಸಿಕಮ್
ಫಿಶ್ ಇಂದು ಫೀಡ್ ಐತಣ ಹಸುಗಳಿಗೆ ಕೊಡ್ತಾರೆ ಪೇಣಿ ತರ
ಕ್ಯಾಪ್ಸಿಕಮ್ಮು ಹಸಿಮೆಣಸು ಗ್ರೀನ್ ಚಿಲ್ಲಿ.
ಓಕೆ ಓಕೆ
ಬರುತ್ತೆ ಸ್ವಲ್ಪ ಒಂದ್ ಮೂಟೆ ತರ್ತೀನಿ ನೋಡ ಸ್ಯಾಂಪಲ್
ಮೆಣಸು, ಕ್ಯಾಪ್ಸಿಕಮ್
ಯೂಟ್ಯೂಬರ್ಸ್ ಮಾಡ್ಬಿಟ್ಟಾರೆ
ಹಸಿಮೆಣಸು ಚಟಪಟ ಚಟಪಟ.
ಅದೇ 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 ಅದೇ
ಡಾಕ್ಟರ್ ಬ್ರೋ
ಮಾಡಲಿ ಅಲ್ಲ ಖುಷಿನೇ ನಮ್ಮವ್ರು ಬೆಳೆದ್ರೆ ನಮಗೆ ಖುಷಿನೇ
ಅಲ್ಲ ನಾ ಹೇಳ್ದಲ್ಲ ಹಂಗ್ ಮಾಡಂದ್ರ ದಿನಕ್ಕೆ ಒಬ್ಬೊಬ್ರು ಒಂದ್ ಸ್ಟೋರಿ ರೆಡಿ ಮಾಡಾಕಿ.
ಈರುಳ್ಳಿ.
ಪಾಕೆಟ್ ಎಫ್ ಎಂ ಅಂತ ಬರುತ್ತಲ್ಲ ಆ ಥರ.
ಫ್ರೆಶ್ ಈರುಳ್ಳಿ.
ಇಂಟ್ರೆಸ್ಟ್ ಇರಬೇಕು ಫೋಕಸ್ ಇರಬೇಕು.
ಫೋಕಸ್ ಇದು
ಈ ಒಂದು ಅಲ್ಟ್ರಾ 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 ಇದ್ರ ಥರ ಇರ್ತಾರೆ ಸೈಕ್ಗಳ ಥರ ಹಂಗೆ
ಹಚ್
ಸೈಕ್ಗಳೇ
ಹ್ಮ್
ಅಂಥವ್ರೇ ಕ್ಲಿಕ್ ಆಗ್ತಾರೆ ಅಂದ್ರೆ
ಹಂಗೆ ಈ ಕಡೆ ತಗೋರ ವಿಡಿಯೋ, ಹಿಂಗೆ ಹಿಂಗೆ ಈ ಕಡೆ ಹಿಂಗಡೆಯಿಂದ.
ಹ್ಞೂ ಟೊಮೊಟೊ ಹಾಕಿ, ಫ್ರೆಶ್ ಟೊಮೆಟೊ.
ಟೈಟ್ ಆಗಲ್ಲ ಹೆದ್ರು ಬೇಡ
ಹ್ಮ್
ಹೆಂಗ ನಿಮ್ ಮನ್ಸಲ್ಲಿ
ಮಾಡ್ತೆ ಮಾಡ್ತಾರೆ ನಾನು ಟೈಟ್ ಆಗಿದ್ದು ಎಲ್ಲ
ಇನ್ನೂ ಒಂದು ಬಾಟ್ಲಿ ತಗೊಂಡ್ಬರ್ಬೇಕು ಆಮೇಲೆ ಇನ್ನೊಂದು ಬೆನಿಫಿಟ್ ಏನಂದ್ರೆ ಈ ಕ್ಲೈಮೇಟ್ ಸಪೋರ್ಟ್
ಹಾ ಖುಷಿಯಿಂದ ಮಾಡು.
ಯಾರೋ ದಾರಿಲಿ ಹೋಗಾರೇನೋ.
ಆರು ಜನ ಇರೋದ
ಟ್ರಿಪ್ಪಿಗೆ ಬಂದು
ಇವನ್ನೆಲ್ಲ ನೋಡಿ ಕಂಡ್ಲ ಹೊಲಿಗೆ ಪ್ರೇಮ್ ಫಾರಮ್ಸ್ ಅಂತ ಫಾರಮ್ಸ್ ಹೊಲಿಗೆ.
ಏನ ಮೇಲೆ ಇರ್ಬೇಕು
ಚಂದು ಕುಂದಾಪುರ ಗಾರ್ಲಿಕ್ ಪೇಸ್ಟ್.
ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಮಾಡ್ತೀಯಾ?
ಮಾಡೋಣ ಅವ್ರು ಹುಡ್ಕೊಂಡು ಬಂದ್ರು ಬರ್ಬೋದು.
ಮಾತಾಡಿ
ಎಂತ ನೀರಾ ಕತ್ತಲೆ ಆಯ್ತಾ
ನಾ ಯೂಟ್ಯೂಬ್ ಹಿಡ್ಕೊಂಡು ನೀವೆಲ್ಲ
ಅಲ್ಲ ಗುರು ಕರಿತಿಲ್ಲ ಎಣ್ಣೆ ಕುಡಿಯಲ್ಲ ಅಂತೀನಿ
ಫಾರಂ ಕೊಡಿ ಫಾರಂ ಕೊಡಿ ಕೊಡ್ರ
ಉಪ್ಪು ನಂಸ್ಬೇಡ್ರ ಉಪ್ಪು ನಂಸ್ಬೇಡ್ರ.
What next ಏನಿದು?
ಕೊತ್ತಂಬರಿ ಪುದೀನ ಕೋರಿ ಅಂಡರ್ ಪುದೀನ.
ಕೊತ್ತಂಬರಿ ಪುದೀನ ಒಟ್ಟಿಗೆ ಹಾಕಿದ್ಯಾ?
ಹೌದಾ ಸ್ವಾಮಿ?
ಭಟ್ರೆ ಕೆಂಬಳಿ ಕೆಮ್ಮಿದಲ್ಲ ಮತ್ತೆ.
ಕೆಮ್ಮಿದ್ದೆಲ್ಲ ಬಂದ್ರೆ ಮತ್ತೆ ಇವ- ನಾಟಿ ಕೋಳಿ
ಹಾಕ್ಲಾ?
ಹಾಕು ಹಾಕು ಹಾಕಿ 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 ಹಾಕಿ
ಮುನ್ನೂರ ಎಪ್ಪತ್ತು ರೂಪಾಯಿ ಕೆಜಿ.
ಏ
ನಾಟಿ ಕೋಳಿ, ಫ್ರೆಶ್ ನಾಟಿ ಕೋಳಿ.
ಹಸಿಗೆ
ಐನೂರು ರೂಪಾಯಿ ಗೊತ್ತು ನಾನು ನಮಗೆ ಎಣ್ಣೆ ಅಷ್ಟೇ ಇಲ್ಲಿದ್ರೆ ಸಿಗುತ್ತೆ ಮತ್ತೆ ಎಂತ ಬೇಡ.
ಬಾಟ್ಲಿ ಐತೆ
ಹ್ಮ್ ನೀರು ಹಿಂಗ್ ಮಾಡ್ಕೋಬೇಕು ಮಾತ್ರ ಇದು ಹಂಗೆಲ್ಲ
ಏನಪ್ಪ ಇದು
ಪುಡಿ
ಅಲ್ಲ ಇದೆಲ್ಲ ಡೀಟೇಲ್ಸ್
ಪುಡಿ
ಉಪ್ಪು ಟಾಟಾ ಸಾಲ್ಟ್.
ಅದು ಮಾಡ್ಬೇಕು
ಟಾಟಾ ಸಾಲ್ಟ್
ಅಲ್ಲ
ಒಬ್ರಿಗೆ ಇದಾಗದ ಅದ್ರ ಬಗ್ಗೆ ನಂದು ಇದಿದೆ.
ತಪ್ಪನೆ.
ಏನಿದು?
ಎಲ್ಲ ಮೇ ತಿಂಗಳು ಮಳೆಗಾಲ ಶುರು ಆದ್ಮೇಲೆ ಹಾಕತ್ತಾರೆ.
ಹ್ಮ್
ಆ ಕಡೆಗೆಲ್ಲ ಏಪ್ರಿಲ್ ಒಳಗಡೆನೆ ನೆಟ್ಟಿರ್ತಾರೆ ಅದು ಗೊತ್ತಾ ಬ್ಯಾಕ್ ಬ್ಯಾಕ್ ಸೈಡ್ ಮಾಡಿಲ್ಲ ನಾನು ವಿಡಿಯೋ ಬಂದು ಸೇವ್ ವಿಡಿಯೋ ಮಾಡ್ತಾ
ಸುಧಾಕರ್ ಲಾಸ್ಟ್ ಟೈಮು ಫೆಬ್ರವರಿ ಹಾಕಿದ್ದ ಎಲ್ಲ ಅಶೋಕ ಇಲ್ಲ ಕಣ ಓಯ್ ಅಶೋಕ ಫೆಬ್ರವರಿ ಆದ್ರೂ ಬೀಜ ಹಾಕಿದ್ರು ಅವ್ನು ಹಾಕಿದ್ದ ಹೆಂಗ್ ಬಂದಿತ್ತು ಸುಂಕಿ ಅಂದ್ರೆ ಒಂದು ಏರಿಯಾ ಒಳಗಡೆ ನಡೆಯೋಕ್ಕಾಗ್ತಿಲ್ಲ ಅಷ್ಟು ತುಂಬಿತ್ತು ಶೀಲಾ ಟೈಮಲ್ಲಿ ನೋಡಿದ್ರೆ
ಗೊತ್ತಾ
ತೆಗೀರಿ.
ಕ್ರಿಕೆಟ್ ಅಲ್ಲಿ ಅಧ್ಯಕ್ಷ ಅವನೇ.
ತೆಗೀರಿ ಏನಾಗಿದೆ ನೋಡುವ.
ಕರ್ನಾಟಕ ನಾರಾಯಣ ಗುರು ಸೇವಾ ಸಮಿತಿ ಅದಕ್ಕೆ ಅವನೇ ಕಾರ್ಯದರ್ಶಿ ಇದ್ದಾನೆ
ವಾವ್
ಫ್ರೈ ಆಗ್ತಾ ಇದೆ.
ಅವನು ಅವನು ಅಪ್ಪ ಅವನ ಮನುಷ್ಯನ ನಮ್ಗೆ ನಮ್ಗೆಲ್ಲ ಟ್ಯಾಲೆಂಟೇ ಇಲ್ಲ ಕಣ, ಅಷ್ಟು ಮೇಂಟೈನ್ ಮಾಡಕ್ ಹೆಂಗ ಸಾಧ್ಯ
ನಾಟಿ ಕೋಳಿ.
ಮತ್ತೆ ಚೆನ್ನಾಗೂ ತಗೊಳ್ತಾರೆ
ಶಿಕಾರಿ ಅವನು ಮದ್ವೆಗೆ ಗಂಗಾವತಿಗೆ ಬಂದಿದ್ದ ಅವನು ಈಡಿಗ ಸಮಾಜ ನಮ್ದು
ನಮ್ಮ ಸ್ವಲ್ಪ ಬಿಸ್ಲೇರಿ ಹಾಕ್ತಿದ್ದಾರೆ ಬಿಸ್ಲೇರಿ. ಏ ಗ್ರೇ ಇದು ಇಷ್ಟೊಂದು ಹ್ಮ್. ಏನ್ ಮಾಡ್ತಿದ್ದೀರಿ ಇದು ಸಾರು?
ಇಲ್ಲ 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 ಫ್ರೈ ಆಗ್ಲಿಕ್ಕೆ ಬೇಕು ನಾಟಿ ಕೋಳಿ ಅಲ್ಲ
ಇವ್ರದ್ದು ಈಡಿಗ ಸಮುದಾಯದಲ್ಲಿ
ಓಕೆ
ಸ್ವಲ್ಪ ಹಾರ್ಡು
ಆ ಕಡೆ ಬೇರೆ ಹೆಸರು ಹೇಳ್ತಾರೆ. ಗುತ್ತೇದಾರ್
ಗಸಿ ಬೇಕಲ್ಲ
ಏ ಹೋಗ್ಬರ್ರ ಬೇಗ
ಗುತ್ತೇದಾರ್ ಗುತ್ತೇದಾರ್ ಫ್ಯಾಮಿಲಿ.
ನೆಟ್ವರ್ಕ್ ಸಿಕ್ಕಿಲ್ಲ
ಚಿಕನ್ ಸಖತ್ತಾಗಿ ಬೇಯ್ತಾ ಇದೆ. ಬಾಯ್ದಿಗೆ ಹಾ
ನಿಮ್ದು
ಹಾಕ್ಲಾ ಚಿಕನ್ ಮಸಾಲ.
ಏನಾಗ್ತಿದ್ದೀರಿ ಇದಕ್ಕೆ? ಚಿಕನ್ ಮಸಾಲ ಗಾಳಿಗೆ ಹಾರಿ ಹೋಗ್ತಾ ಇದೆ
ಲಿಂಗನಮಕ್ಕಿ ಡ್ಯಾಮ್ ಬ್ಯಾಕ್ ವಾಟರ್
ವಿಥ್ ಫ್ರೆಂಡ್ಸ್
pepper powder
next
garam masala
pepper ಪೆಪ್ಪರ್ ಹಾಯ್ ಫ್ರೆಂಡ್ಸ್, ಈಗಾಗಲೇ ಅಶ್ವಥ್ ಚಿಕನ್ ಹುರಿದಿರೋದನ್ನ ನಾವು ಆಗಲೇ ಸ್ವಲ್ಪ ಟೇಸ್ಟ್ ಮಾಡ್ತಾ ಇದೀವಿ.
ಏನದು
ಈಗ ಇನ್ನೂ ಒಂಚೂರು ಮಸಾಲ ಗ್ರೇಡನ್ನು ಹಾಕ್ತಾ ಇದ್ದಾರೆ.
ನಾಟಿ ಕೋಳಿ.
ನಮ್ಮ ಶಶಿ ಕೊಡ್ಸೆ ಮತ್ತೆ ಅಶ್ವಥ್ ನೇತೃತ್ವದಲ್ಲಿ ಒಂದು ಒಳ್ಳೆ ಸಖತ್ತು ಪಾರ್ಟಿ ಅರೇಂಜ್ಮೆಂಟ್ ಆಗಿದೆ. ಆಮೇಲೆ ಇದು ನೋಡಿ, ಫುಲ್ಲು ಎಂಟೈರ್ ಕಂಪ್ಲೀಟ್ ಗ್ರೀನಿಶ್. ನಮ್ಮನ್ನ ನೋಡ್ಬೋದು ಇವಾಗ ಆಗಲೇ ಮಳೆನಲ್ಲಿ ಸಿಕ್ಕಾಪಟ್ಟೆ ನೆನ್ಬಿಟ್ಟಿದೀವಿ. ಆಮೇಲೆ ಇಲ್ಲಿ ನೋಡಿದ್ರೆ ಅಂತ ಅಂದ್ರೆ ಇದು ಆಕ್ಚುಲಿ ಮಧ್ಯ ಫುಲ್ ಕಾಡು, ಮತ್ ಆ ಕಡೆಗೆ ತಗೊಂಡ್ವಿ ಅಂತ ಅಂದ್ರೆ ಫುಲ್ ವಾಟರ್ ಇದೆ ಇಲ್ಲಿ.
ಲಿಂಗನಮಕ್ಕಿ ಬ್ಯಾಕ್ ವಾಟ್ರು
ಹ್ಞೂ
ನೆಕ್ಸ್ಟ್ ಇಲ್ಲಿ ತಗೊಂಡ್ವಿ ಅಂತ ಅಂದ್ರೆ ಕೂಡ ಇಲ್ಲೂ ಕೂಡ ಫಾರೆಸ್ಟ್ ಐತೆ.
ಆ ಕಡೆ ತಗೋ.
ಅದ್ರ ಜೊತೆಗೆ ಕಂಪ್ಲೀಟ್ ಆಗಿ ಫುಲ್ ವಾಟರ್ ಐತೆ. ಆಮೇಲೆ ನೆಕ್ಸ್ಟ್ ಅಲ್ಲಿ ನೋಡ್ಬೋದು, ಅಲ್ಲೆಲ್ಲ ಫಾಗ್ ಫುಲ್ ಕಂಪ್ಲೀಟ್ ಆಗಿ ಪಾಸ್ ಆಗ್ತಾ ಇದೆ. ಏನಂತಂದ್ರೆ ಅದಕ್ಕಾಗಿ ಕರೆಕ್ಟಾಗಿ ಇವತ್ತು ನಾವು ಈ ಲೊಕೇಶನ್ಗೆ ಎಂಟ್ರಿ ಮಾಡ್ಬಿಟ್ಟು ಎಂಟ್ರಿ ಕೊಟ್ಟು ಜೊತೆಗೆ ನಾವು ಕರೆಕ್ಟಾಗಿ ಒಳ್ಳೆ ಕುಕಿಂಗ್ ಪ್ಲ್ಯಾನ್ ಮಾಡಿದ್ದೀವಿ ಚಿಕನನ್ನು.
ಹಾಂ.
ಎಲ್ಲರೂ ಇದನ್ನು ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಇನ್ನೂ ಮುಂದಿನ ದಿನಗಳಲ್ಲಿ ಇಂಥವು ಸುಮಾರಷ್ಟು ಒಳ್ಳೊಳ್ಳೆ ವಿಡಿಯೋಗಳು ಬರ್ತವೆ. ಜೊತೆಗೆ ಈ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗುತ್ತೆ ಆಮೇಲೆ ಲೊಕೇಶನ್ಗಳನ್ನು ಮಾತ್ರ ನಾವು ಅಲ್ಟಿಮೇಟ್ ಲೊಕೇಶನ್ಗಳನ್ನು ನಾವು ಫೈಂಡ್ ಔಟ್ ಮಾಡ್ತೀವಿ. ನಿಮಗೆ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ ನೋಡೋದಕ್ಕೆ.